ನಮಸ್ತೆ. Oh my India. ಮೊದಲದಾಗಿ ನಾವು ಈ ಭಾರತ ದೇಶದಲ್ಲಿ ಹುಟ್ಟಿರೋದೇ ನಮ್ಮ ಪೂರ್ವ ಜನ್ಮದ ಪುಣ್ಯ ಅನ್ಕೋಬೇಕು. ಈ ದೇಶದಲ್ಲಿ ಹುಟ್ಟೋಕ್ಕೆ ಯಾರಿಗೆ ಪುಣ್ಯ ಮಾಡಿರ್ತೀವೋ ಅವ್ರಿಗೆ ಮಾತ್ರ ಸಾಧ್ಯ. ಈ ದೇಶದಲ್ಲಿ ಹುಟ್ಟಿರೂ ಕೂಡ ನೀನು ಈ ದೇಶದಲ್ಲಿ ಬದುಕಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಭಾರತ ನೆಲ ಕೆಲವ್ರನ್ನ ವಿದೇಶಕ್ಕೆ ಅಟ್ಟುತ್ತೆ. ಅಂದ್ರೆ ಫಾರಿನ್ ಹೋಗಿ ಸೆಟ್ಲ್ ಆಗ್ತಾರೆ. ಅವರು ಈ ದೇಶದಲ್ಲಿ ಬಾಳಕ್ಕೆ ಯೋಗ್ಯತೆ ಇಲ್ಲ ಅಂತ ಅವರು ಈ ಭಾರತ ದೇಶನ ತಳ್ಬಿಡ್ತಾರೆ. ಅವರು ಅವ್ರು ಏನೋ ನಾವು ವಿದೇಶದಲ್ಲಿ ಏನೋ ದಬಾಕ್ತೀವಿ, ಏನೋ ಮಾಡ್ತೀವಿ ಅಂತ ಹೋಗ್ಬೋದು. ಅವರು ಅವ್ರಿಗೆ ನಮ್ಮ ಭಾರತ ದೇಶದಲ್ಲಿ ಈ ಅನ್ನ ತಿನ್ಕೊಂಡು ಈ ನೆಲ ಈ ನೆಲದಲ್ಲಿ ಬಾಳು ಮಾಡೋಕ್ಕೆ ಅವ್ರಿಗೆ ಅವಕಾಶ ಕೊಡಲ್ಲ. ಮತ್ತು ಈ ದೇಶದಲ್ಲಿ ಹುಟ್ಟಬೇಕಾದರೂ ವಿದೇಶಗಳಲ್ಲಿ ಹುಟ್ಟಿರ್ತಾರೆ. ಅವ್ರಿಗೆ ಈ ದೇಶದಲ್ಲಿ ಬದುಕಬೇಕು ಅನ್ನೋದು ಭಗವಂತ ಬರೆದಿರ್ತಾನೆ. ಆ ಭಾರತಾಂಬೆ ಆ ವಿದೇಶದಲ್ಲಿ ಇರೋರ್ನ ಕರ್ಸ್ಕೊಂಡು ಇಲ್ಲಿ ನೆಲೆ ಕೊಟ್ಟಿದ್ದಾರೆ, ಇಲ್ಲಿ ಬದುಕು ಕೊಟ್ಟಿದ್ದಾರೆ. ಇವತ್ತು ನೂರಾರು ವಿದೇಶಿಯರು ನಮ್ಮ ದೇಶದಲ್ಲಿ ಬದುಕ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ದೇಶದ ಪುಣ್ಯ, ಈ ನೆಲದ ಸೌಭಾಗ್ಯ. ಈ ನೆಲದ ಸೌಭಾಗ್ಯನ ಬೇರೆ ದೇಶದವರು ಬಂದು ನಮ್ಮ ದೇಶನ ಅರ್ಥ ಮಾಡ್ಕೊಂಡು ನಮ್ಮ ದೇಶನ ಹೊಗಳ್ತಾರೆ. ಈ ದೇಶಕ್ಕೆ ಇನ್ನೊಂದು ಸರಿಸಾಟಿ ದೇಶ ಇಲ್ಲ ಅಂತ ಹೇಳ್ತಾರೆ. ಅದೇ ನಮ್ಮ ದೇಶದವರು ಇಲ್ಲಿ ಹುಟ್ಟಿ ಈ ದೇಶನ ಹರಾಜಿಟ್ಟು ಬೇರೆ ಹೊರಗಡೆ ದೇಶದಲ್ಲಿ ನಮ್ಮ ದೇಶದ ಮಾನ ಮರ್ಯಾದೆನ ಹರಾಜು ಮಾಡ್ತಾರೆ. ಅಂಥವ್ರಿಗೆ ಒಂದು ಪಾಠ ಈ ನಮ್ಮ ಚಿತ್ರದಲ್ಲಿದೆ. ಮತ್ತೆ ಇಲ್ಲಿ ನಮ್ಮ ಭ್ರಷ್ಟ ವ್ಯವಸ್ಥೆ ಹೇಗಿದೆ, ನಮ್ಮ ಭ್ರಷ್ಟ ವ್ಯವಸ್ಥೆನ ನಾವು ಸರಿ ಮಾಡ್ಬೇಕಂದ್ರೆ ನನ್ಗೆ ಯಾಕೆ ನಮ್ಮಲ್ಲಿರೋದು ಒಂದೇ ಒಂದು ಕಾನ್ಸೆಪ್ಟ್ ನಮ್ಮ ಇಂಡಿಯನ್ನಲ್ಲಿ ಅಂದ್ರೆ, ಏ ನನ್ಗೆ ಯಾಕೆ ಅಲ್ಲಿ ಯಾವನು ಕಚ್ಚಾಡ್ತಾನೆ ಹೋದ, ನನ್ಗೆ ಯಾಕೆ ಅಲ್ಲೇನೋ ಬಿದ್ದಿದೆ, ನನ್ಗೆ ಯಾಕೆ ಅಲ್ಲೇನೋ ಕಸ ಬಿದ್ದಿದೆ, ನನ್ಗೆ ಯಾಕೆ, ಎಲ್ಲರೂ ನನ್ಗೆ ಯಾಕೆ ನನ್ಗೆ ಯಾಕೆ ನನ್ಗೆ ಯಾಕೆ ನನ್ಗೆ ಯಾಕೆ ಅಂತ ಮಾಡೋರು ಯಾರು? ಈಗ ನಮ್ಮ ಮನೇಲಿ ಏನೋ ಕಸ ಬಿದ್ಬಿಟ್ಟಿದೆ ಗುಡ್ಸೋದು, ಆ ನನ್ನ ಮಗ ನನ್ಗೆ ಯಾಕೆ, ನಾನು ನನ್ಗೆ ಯಾಕೆ, ಎಲ್ಲರೂ ನನ್ಗೆ ಯಾಕೆ ನನ್ಗೆ ಯಾಕೆ ಅಂದ್ರೆ ಮಾಡೋರು ಯಾರು? ಮನೇನ ಅಚ್ಚುಕಟ್ಟು ಮಾಡೋರು. ಅಂದ್ರೆ ದೇಶದಲ್ಲಿರೋ ಪರಿಸ್ಥಿತಿಗಳನ್ನ ಸರಿ ಮಾಡೋರು ಯಾರು? ನಮ್ಮ ದೇಶನ ಸರಿ ಮಾಡೋಕೆ ಅಂತಂದ್ರೆ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಧಾನಮಂತ್ರಿ, ರಾಜ್ಯಗಳಿಗೆ ಒಬ್ಬೊಬ್ಬ ಮುಖ್ಯಮಂತ್ರಿ, ತಾಲೂಕುಗಳು ಜಿಲ್ಲೆಗಳಿಗೆ ಒಬ್ಬೊಬ್ಬ ಸಂಸದ ಎಂ ಪಿ, ತಾಲೂಕುಗಳಿಗೆ ಒಬ್ಬ ಎಂ ಎಲ್ ಎ, ಗ್ರಾಮ ಪಂಚಾಯತಿಗಳಿಗೆ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಕೆಳಮಟ್ಟದಿಂದ ಪ್ರಧಾನಿವರೆಗೂ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪ್ರಧಾನಿವರೆಗೂ ನಮ್ಮ ದೇಶದ ವ್ಯವಸ್ಥೆ ಮಾಡಿದೆ. ಆದ್ರೂ ನಮ್ಮ ದೇಶದ ಮುನ್ನಡೆಸಕ್ಕೆ ಆಗ್ತಾ ಇಲ್ಲ. ನಾವೇನ್ ಮಾಡಿದೀವಿ, ನಮ್ಮ ತೊಂಬತ್ ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಪ್ರಜೆಗಳನ್ನ ಐದು ಪರ್ಸೆಂಟ್ ರಾಜಕಾರಣಿಗಳು ಇವತ್ತು ನಮ್ಮನ್ನ ಆಳ್ತಿದ್ದಾರೆ ಅಂದ್ರೆ ಬುಲ್ಶಿಟ್, ನಾಚಿಕೆ. ಇದು ಪ್ರಜಾಪ್ರಭುತ್ವ ದೇಶ ಅಂದ್ರೆ ನಮ್ಮ ಪ್ರಜೆಗಳೇ ಪ್ರಭುಗಳಾಗಿರ್ಬೇಕು. ಅಂದ್ರೆ ನಾವೇ ಪ್ರಜೆಗಳು ಪ್ರಭುಗಳಾಗಿರ್ಬೇಕಾದರೂ ನಾವು ಭಿಕ್ಷೆ ಕೊಟ್ಟು ಮತದಾನ ಕೊಟ್ಟು ಮಾಡಿರೋರು ನಮ್ಗೆ ಸೇವಕರಾಗಿರ್ಬೇಕು ಹೊರತು ಅವ್ರನ್ನೇ ನಾವು ಪ್ರಜೆಗಳು ಮಾಡ್ಬಿಟ್ಟು ಅವ್ರ ಗುಲಾಮರಾಗಿ, ಅವ್ರ ಅಡಿಗಳಾಗಿ, ಅವ್ರ ಸೇವಕರಾಗಿ ನಾವು ಪ್ರಜೆಗಳು ನಾವು ಬದುಕ್ತಾ ಇದ್ದೀವಿ. ಆ ಥರ ಕೆಟ್ಟ ವ್ಯವಸ್ಥೆ ನಮ್ಮ ದೇಶದಲ್ಲಿದೆ. ಈ ದೇಶದ ವ್ಯವಸ್ಥೆನ ಬದಲಾಯಿಸೋರು ಯಾರು, ಬದಲಾಯಿಸೋರು ಯಾರು ಅಂತ ಈಗ ಒಂದು ದಾರಿ ಅದು ಒಬ್ಬ ಪ್ರಯತ್ನ ಮಾಡಿದ್ರೆ ಎಲ್ಲ ತಾನಾಗ ಒಂದು ಕೈ ಗೂಡ್ಬೇಕು. ಇಟ್ಟಿಗೆ ಇಟ್ಟಿಗೆ ಗೂಡಿದ್ರೆ ಕಟ್ಟಡ, ಇಟ್ಟಿಗೆ ಇಟ್ಟಿಗೆ ಗುಡಿದ್ರೆ ಕಟ್ಟಡ, ಹನಿ ಹನಿ ಗುಡಿದ್ರೆ ಹಳ್ಳ ಅನ್ನಂಗೆ ಒಬ್ಬ ಒಬ್ಬ ಒಂದು ಸಮಸ್ಯೆನ ಬಗೆಹರಿಸಕ್ಕೆ ಒಬ್ಬ ಪ್ರಯತ್ನ ಮಾಡಿದಾಗ ಹಲವಾರು ಕೈಗಳು ಜೋಡಿಸ್ಕೊತವೆ. ಉದಾಹರಣೆಗೆ ಒಂದು ರಸ್ತೆಯಲ್ಲಿ ಒಂದು ದೊಡ್ಡ ಮರ ಬಿದ್ದುಬಿಟ್ಟಿರ್ತದೆ. ಅಯ್ಯೋ ನನ್ಗೆ ಯಾಕೆ ಈ ಸೈಡ್ ಮಾಡ್ಕೊ ಹೋಯ್ತಾನೆ ಹೊರತು ಈ ಮರನ ಹೆಂಗೆ ಎತ್ತಿ ದಾರಿ ಮಾಡೋದಂತ ಅವ್ನು ಮಾಡ್ಕೊಡೋದು. ನನ್ಗೆ ಯಾಕೆ ಇನ್ನೊಬ್ಬ ಬರ್ತಾನೆ, ನನ್ಗೆ ಯಾಕೆ ಇನ್ನೊಬ್ಬ ಬರ್ತಾನೆ, ನನ್ಗೆ ಯಾಕೆ. ಒಂದು ಚಿಕ್ಕ ಹುಡುಗ, ಒಂದು ಪುಟಾಣಿ ಹುಡುಗ, ಒಂದು ಸ್ಕೂಲ್ ಹುಡುಗ ಬಂದ್ಬಿಟ್ಟು ಆ ಮರನ ಜಂಬ ಇಟ್ಕೊಂಡು ಎತ್ತಕ್ಕೆ ಪ್ರಯತ್ನ ಪಡ್ತಾನೆ, ಅವನ ಕೈಯಲ್ಲಿ ಆಗಲ್ಲ. ಪ್ರಯತ್ನ ಪಡ್ತಾನೆ, ಅವನ ಕೈಯಲ್ಲಿ ಆಗ ಮಗು ಆ ಮರನ ಸೈಡ್ ಗಿಡಕ್ಕೆ ಪ್ರಯತ್ನ ಪಡ್ತಾ ಇರೋದು ನೋಡು, ಒಬ್ಬ ಬರ್ತಾನೆ ಆ ಕೈ ಜೋಡಿಸ್ತಾನೆ, ಇನ್ನೊಬ್ಬ ಬರ್ತಾನೆ ಕೈ ಜೋಡಿಸ್ತಾನೆ. ಆಗ ನೂರಾರು ಜನ ಸೇರ್ಕೋತಾರೆ, ಸಾವಿರಾರು ಜನ ಸೇರ್ಕೋತಾರೆ. ಸೇರ್ಕೊಂಡು ಆ ಮರನ ರಸ್ತೆಯ ಪಕ್ಕಕ್ಕೆ ಇಡ್ತಾನೆ. ಆಗ ಜನಸಂಚಾರ ತಾನಾಗೇ ಆಗುತ್ತೆ. ಇದು ಒಂದು ಮಗು, ಆ ಮಗು ಮನ್ಸು ಪಟ್ಟೋದಕ್ಕೆ ಈ ವ್ಯವಸ್ಥೆ ಆಯ್ತು. ಹಾಗೆ ಪ್ರತಿ ಒಬ್ರು ಅವರು ಒಬ್ಬ ಒಬ್ಬ ಇವತ್ತು ಗಾಂಧಿ ಮಹಾತ್ಮ ಸ್ವತಂತ್ರ ಹೋರಾಟಕ್ಕೆ ತಾನು ಮುಂದೆ ನಿಂತ್ಕೊಳ್ಳೋಕ್ಕಾಗಿ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇವತ್ತು ಒಂದಾದ್ರು, ಒಗ್ಗಟ್ಟಾಯ್ತು. ನಮ್ಮ ಬ್ರಿಟಿಷ್ನರಿಂದ ನಮ್ಮ ಭಾರತನ ನಮ್ಮ ಕೈವಶ ಮಾಡಿಕೊಂಡು. ಆ ರೀತಿಯಾಗಿ ಬಂಧುಗಳೇ, ಪ್ರತಿಯೊಬ್ಬ ಈ ದೇಶದಲ್ಲಿ ಹುಟ್ಟಕ್ಕೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿದ್ದೀವಿ. ಅದು ಇದರ ಅರ್ಥನ ನಾವು ಪ್ರತಿಯೊಬ್ಬ ನಾನು ಭಾರತೀಯ, ಈ ದೇಶದಲ್ಲಿ ಹುಟ್ಟಕ್ಕೆ ನಾನು ಪುಣ್ಯ ಮಾಡಿದೆ ಅಂತ ನಮ್ಮ ಪಿಕ್ಚರ್, ನಮ್ಮ ಸಿನಿಮಾನ ನೋಡಿ ಈಚೆಗೆ ಬಂದ್ಮೇಲೆ ಅವನು ವಿದೇಶಕ್ಕೆ ಹೋಗೋದನ್ನೇ ಬಿಟ್ಬಿಡ್ಬೇಕು, ಅವನು ವಿದೇಶದ ವ್ಯಾಮೋಹನೇ ಬಿಟ್ಬಿಡ್ಬೇಕು. ಇದೊಂದು ಇದೊಂದು ಸಬ್ಜೆಕ್ಟು. ನೂರಾರು ಕಥೆಗಳನ್ನ, ನೂರಾರು ಸಮಸ್ಯೆಗಳನ್ನ ನಾನು ಎರಡು ಗಂಟೆಯಲ್ಲಿ ಎರಡು ಎರಡು ಗಂಟೆ ಹತ್ತು ನಿಮಿಷದಲ್ಲಿ ಹೇಳೋ ಒಂದು ಪ್ರಯತ್ನ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ಆಮೇಲೆ ಹೇಳ್ತಾರೆ ಪ್ರತಿಯೊಬ್ರು, ಈ ದೇಶ ಸರಿ ಇಲ್ಲ, ಏ ಈ ಊರು ಸರಿ ಇಲ್ಲ, ಈ ರಾಜ್ಯನೇ ಸರಿ ಇಲ್ಲ ಅಂತ. ಫಸ್ಟು ನಾವು ಸರಿಯಾಗಬೇಕು. ಫಸ್ಟು ನಮ್ಮಲ್ಲಿರೋ ನಮ್ಮಲ್ಲಿರೋ ಕೊಳಕುಗಳನ್ನ ನಾವು ನಮ್ಮಲ್ಲಿ ಈಗ ಈ ಅದು ಇದು ಏನೇನೋ ಭ್ರಷ್ಟಾಚಾರ, ಈ ಏನು ಈ ತಂಬಾಕು ಹಾಕೋದು, ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಇವೆಲ್ಲ ಒಂಥರ ಭ್ರಷ್ಟಾಚಾರಗಳು. ಅವು ನಮ್ಮ ದೇಹನ ಒಕ್ಕಬಿಟ್ಟು ನಮ್ಮನ್ನ ತಿಂತಾ ಇರ್ತವೆ. ಆಗ ನಾವೇನ್ ಮಾಡ್ಬೇಕು? ಫಸ್ಟು ನನ್ನ ಆರೋಗ್ಯನ ಸರಿ ಮಾಡ್ಕೋಬೇಕು. ಆರೋಗ್ಯ ನಮ್ಮ ಸಮಾಜ, ನನ್ನ ದೇಹ, ನನ್ನ ದೇಹನೇ ನಮ್ಮ ಸಮಾಜ, ನಮ್ಮ ಸಮಾಜನ ಸರಿ ಮಾಡ್ಕೋಬೇಕು. ನಾನು ಸರಿಯಾಗಬೇಕು, ಆಮೇಲೆ ಸಮಾಜ ಸರಿಯಾಗುತ್ತೆ, ಆಮೇಲೆ ದೇಶ ಸರಿಯಾಗುತ್ತೆ, ಪ್ರಪಂಚ ಸರಿಯಾಗುತ್ತೆ ಅಂತ ನಾವು ಫಸ್ಟ್ ಯೋಚನೆ ಮಾಡ್ಬೇಕು. ಫಸ್ಟ್ ನಾನು ಬದಲಾವಣೆ ಆಗ್ಬೇಕು. ಫಸ್ಟ್ ನಾನು ನೋಡ್ಬೇಕು, ಅವನು ಆ ಥರ ಬದುಕ್ತಾ ಇದ್ದಾನೆ, ಅವನು ಕಾರ್ ತಗೊಂಡಿದ್ದಾನೆ, ಬಂಗ್ಲೆ ತಗೊಂಡಿದ್ದಾನೆ, ನಾನು ನಡ್ಕೊಂಡು ತಿರುಗ್ತಾ ಇದ್ದೀನಿ, ಬರ್ತಂದಲ್ಲಿದ್ದೀನಿ, ಸೊಸೈಟಿ ಹಾಕಿ ತಿಂತಾ ಇದ್ದೀನಿ, ಅವನು ರೇಷನ್ ಕಾರ್ಡೇ ಮಾಡ್ಸಿಲ್ಲ, ಅವನು ಬ್ಯೂಟಿ ರೈಸ್ ತಿನ್ಕೊ ಬದುಕ್ತಾ ಇದ್ದಾನೆ, ಅವನ ಮಕ್ಕಳಿಗೆ ಆ ಥರ ಲೈಫು, ನನ್ನ ಮಕ್ಕಳಿಗೆ ಈ ಥರ ಲೈಫು. ಯಾಕೆ ಅಂದ್ರೆ ನಾನು ಮಾಡಿರೋ ತಪ್ಪು, ನಾನು ಯೋಚನೆ ಮಾಡ್ತಿರೋ ತಪ್ಪು, ನಾನು ಯೋಚನೆ ಮಾಡ್ತಿರೋ ತಪ್ಪಿನಿಂದ ಇವತ್ತು ನನ್ನ ಹೆಂಡತಿ ಮಕ್ಕಳು, ನನ್ನ ಕುಟುಂಬ ಈ ಒಂದು ವ್ಯವಸ್ಥೆಯಲ್ಲಿದೆ. ಅದಕ್ಕೋಸ್ಕರ ಪ್ರತಿ ಒಬ್ರು ಈ ಭಾರತ ದೇಶದಲ್ಲಿ ಯಾವ ರೀತಿ ಸಮಾನ ಹಕ್ಕನ್ನ ಬದುಕಬೇಕು ಅನ್ನೋದನ್ನ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮಗೆ ಒಂದು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಅದು ನಮ್ಮ ಭಾಗ್ಯ. ಒಂದು ಸಣ್ಣ ಉಪಕಥೆ ಹೇಳಿ ಮುಗಿಸ್ತೀನಿ.
ನಾವು ಮತ್ತೆ ಒಬ್ಬ ಅಪ್ಪ ಅಪ್ಪ ಹೇಳ್ತಾನೆ, ಏ ಜನನೇ ಸರಿ ಇಲ್ಲ, ಜನನೇ ಸರಿ ಇಲ್ಲ ಅಂತಾನೆ. ಈ ಮಗ ಹೇಳ್ತಾನೆ, ಯಾವಪ್ಪ ಪ್ರಪಂಚನೇ ಸರಿ ಇಲ್ಲ, ಪ್ರಪಂಚನೇ ಸರಿ ಇಲ್ಲ ಅಂತಾನೆ. ಆವಾಗ ಅಪ್ಪ ಏನ್ ಮಾಡ್ತಾನೆ, ಮಗನಿಗೆ ಒಂದು ಪ್ರಪಂಚದ ಭೂಪಟನ ಅರ್ದಿ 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 ನೂರೆಂಟು ಪೀಸ್ ಮಾಡ್ಬಿಟ್ಟು ಕೊಡ್ತಾನೆ. ಕೊಟ್ಬಿಟ್ಟು ಜೋಡ್ಸಪ್ಪ ಇದ ಅಂತಾನೆ. ಆಗ ಮಗು ಜೋಡಿಸ್ತದೆ, ಆ ಪ್ರಪಂಚ ತಾನ ಬರಲ್ಲ. ಒಂದ್ ಕಡೆ ಶ್ರೀಲಂಕಾ, ಇನ್ ಕಡೆ ಇಂಡಿಯಾ, ಇನ್ ಕಡೆ ಇನ್ಯಾವ ದೇಶ, ಇನ್ ಕಡೆ ಜಪಾನ್. ಸೊ ಜೋ ಜೋಡ್ಸಕ್ಕೆ ಆಗಲ್ಲ. ಅಪ್ಪ ನಾನು ಸೋತೆ ಅಪ್ಪ, ನನ್ಗೆ ಜೋಡ್ಸಕ್ಕಾಗಲ್ಲ ಅಂತ ಹೇಳ್ತಾನೆ. ಆವಾಗ ಅವ್ರ ಅಪ್ಪ ಹೇಳ್ತಾನೆ, ಮುಚ್ಚು ಅದೆಲ್ಲನೂ ಮುಚ್ಚಾಕು ಪೀಸ್ಗಳು, ಅದರಲ್ಲಿ ಮನುಷ್ಯ ಮನುಷ್ಯನ ಪಾರ್ಟ್ ಮನುಷ್ಯ ಇರ್ತಾನೆ, ಅದನ್ನ ಜೋಡಿಸೋದಾಗ ಆ ಹುಡುಗ ಆ ಪೀಸ್ಗಳನ್ನೆಲ್ಲ ಮುಚ್ಚಾಕಿ ಒಂದು ತಲೆ, ಬುರುಡೆ, ಕೈ, ಕಾಲು ಎಲ್ಲೆಲ್ಲಿ ಎಲ್ಲೆಲ್ಲಿ ಬರ್ತವೆ ಎಲ್ಲರೂ ಮಾಡ್ತಾನೆ. ಆಗ ಮನುಷ್ಯ ಸರಿಯಾಗ್ಬಿಟ್ಟು ಸರಿಯಾಗತ್ತೆ. ಓ ಅಪ್ಪ, ಮನುಷ್ಯನ ಪಾರ್ಟ್ ಎಲ್ಲ ಜೋಡಿಸ್ತೆ, ಎಲ್ಲ ಮನುಷ್ಯ ಸರಿಯಾಗುತ್ತಾ ಅಂತ ಹೇಳ್ತಾನೆ. ಆಗ ಅವ್ರ ಅಪ್ಪ ಅದನ್ನ ಮುಚ್ಚಾಕು ಅಂತ ಹೇಳ್ತಾನೆ. ಮುಚ್ಚಾಕ್ತಾನೆ. ಓ ಅಪ್ಪ, ಪ್ರಪಂಚ ತಾನಾಗೆ ಸರಿಯಾಗ್ಬಿಟ್ಟಿದೆ ಅಂತಾಗ ಆಗ ಅವ್ರ ಅಪ್ಪ ಹೇಳ್ತಾನೆ, ಅದೇ ಮಗನೇ, ಮೊದಲು ಮನುಷ್ಯ ಸರಿಯಾದ್ರೆ ಪ್ರಪಂಚ ತಾನಾಗೆ ಸರಿಯಾಗತ್ತೆ ಅಂತ ಹೇಳ್ತಾನೆ. ಹಿಂಗಂತ ಹೇಳಿ ಪ್ರತಿಯೊಬ್ಬರು ಆಗಸ್ಟ್ ಹದಿನೈದಕ್ಕೆ ನಮ್ಮ ಸಿನಿಮಾನ ರಿಲೀಸ್ ಮಾಡ್ಬೇಕು ಅನ್ನೋ ಪ್ರಯತ್ನದಲ್ಲಿ ನಾವಿದ್ದೀವಿ. ನಮ್ಮ ಸಿನಿಮಾದಲ್ಲಿ ಯಾರ್ಯಾರು ಆರ್ಟಿಸ್ಟ್ಗಳು ಯಾರ್ಯಾರು ಮಾಡಿದ್ದಾರೆ, ಈ ಕತೆ ಕಂಟೆಂಟ್ಸ್ ಏನು ಅನ್ನೋ ಲೀಕ್ ಔಟ್ ನಾವು ಇದುವರೆಗೂ ಮಾಡಿಲ್ಲ. ನಾನು ಬೇರೆ ಒಂದು ಹೊಸ ವಿಭಿನ್ನ ಪ್ರಯತ್ನದ ಪ್ರಯತ್ನದಲ್ಲಿ ನಾನು ಮಾಡಕ್ ಹೋಗಿದ್ದೀನಿ. ಪ್ರತಿಯೊಬ್ಬರು ಕಾಮ, ಕ್ರೋಧ, ಮೋಹ, ಲೋಭ, ಈ ಸಂಸಾರದ ಬಗ್ಗೆ ಆ ಕತೆ, ಈ ಕತೆ, ಪ್ರೇಮ ಕತೆ, ಸ್ನೇಹ ಬಾಂಧವ್ಯ ಇವೆಲ್ಲ ಹೇಳಕ್ ಹೋಗ್ತಾರೆ. ನಾನು ಹೇಳ್ತಾ ಇರೋದು ಯೂನಿವರ್ಸಲ್ ಕತೆ, ಒಂದು ದೇಶ, ಒಂದು ದೇಶದಲ್ಲಿ ಕತೆ. ನಮ್ಮ ಕತೆ, ನಮ್ಮ ನಮ್ಮ ಒಂದು ಸಿನಿಮಾ ನೋಡೋ ಪ್ರತಿ ಒಂದು ಪ್ರೇಕ್ಷಕ ನಾನು ಇವತ್ತಿಂದ ಬದಲಾಗಬೇಕು, ನಾನು ಇವತ್ತಿಂದ ಬದಲಾಗಬೇಕು, ನನ್ನ ದೃಷ್ಟಿಕೋನನ ಬದಲಾಯಿಸ್ಕೋಬೇಕು ಅಂತ ಯೋಚನೆ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನನ್ನ ಪ್ರಯತ್ನನ ಸಾಧ್ಯವಾದ ಮಟ್ಟಿಗೂ ಮಾಡಿ ಮಾಡ್ಕೊಂಡು ಬಂದಿದ್ದೀನಿ. ಈ ಒಂದು ಪ್ರಯತ್ನ ನಾವು ಯಾವಾಗಲೂ ಮಾಡಬೇಕಾಗಿತ್ತು. ನನ್ನ ಸ್ನೇಹಿತ ರತನ್ ದೇವ್ ಅವರು, ನಾನು ನಾವು ಡಿಗ್ರಿ ಓದ್ಬೇಕಾದ್ರೆ ನನ್ನ ಕಲೆನ ಗುರುತಿಸಿ, ನಾನು ಆಗ ತುಂಬ ಬಡತನ, ನನಗೇನೂ ಇಲ್ಲ, ನನಗೆ ಚಪ್ಪಲಿನೂ ಇಲ್ಲದೆ ಓಡಾಡ್ತಿದ್ದೆ, ಬಟ್ಟೆನೂ ಇಲ್ಲದೆ ಓಡಾಡ್ತಿದ್ದೆ. ಅಂಥದ್ರಲ್ಲಿ ನನ್ನ ಸ್ನೇಹ ನನಗೆ ಗುರುತಿಸಿ ಆ ಟೈಮಲ್ಲಿ ನನ್ನ ಸ್ಕೂಲ್ ಫೀಸ್ ಎಲ್ಲ ಕಟ್ಟಿ ನನಗೆ ನೆರವಾಗಿದ್ರು. ನನ್ನಲ್ಲಿರೋ ಕಲೆನ ಗುರುತಿಸಿ ಭಾರತ ಮಗಳ ಕಗ್ಗೋಲೆ ಅಂದ್ಬಿಟ್ಟು ನಾವು ನಾವು ಆವಾಗಲೇ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ತಗೊಂಡಿದ್ದು. ಅದಾದ್ಮೇಲೆ ನನ್ನ ಸ್ನೇಹಿತನ ನಾವು ಡಿಗ್ರಿ ಆದ್ಮೇಲೆ ದೂರ ಆಗ್ಬಿಟ್ಟು ಇಪ್ಪತ್ತು ವರ್ಷಗಳು ದೂರ ಆದ ಅವರೆಲ್ಲವರಿಂದ ನಂಗೆ ಗೊತ್ತಿಲ್ಲ, ನಂದು ನನ್ನ ಪಾಡ್ ನಂಗು. ಆಮೇಲೆ ನಮ್ಮ ಲಯನ್ ವೆಂಕಟೇಶ್ ಸರ್ ಇಂಥವ್ರು ನನಗೊಂದು ಆಶ್ರಯ ಕೊಟ್ಟು ಅವತ್ತಿಂದ ಪ್ರತಿ ಒಬ್ರು ನನಗೆ ಕೈ ಹಿಡ್ದು ನನಗೆ ಬದುಕು ಕೊಟ್ಟರೆ, ನನಗೆ ಜೀವನ ಕೊಟ್ಟವ್ರೆ. ಇದುವರೆಗೂ ನಾನು ಇಲ್ಲಿ ಬದುಕ್ತೀನಿ ಅಂದ್ರೆ ನನ್ನ ಒಂದು ಸ್ನೇಹ ಸಂಬಂಧಗಳಲ್ಲೇ ನಾನು ಇವತ್ತು ಬದುಕ್ತಾ ಇರೋದು. ಅಂತಲ್ಲಿ ಇವತ್ತು ರತನ್ ದೇವ್ ಸಿಕ್ಕಾಗ ಎಲ್ಲೋ ಒಂದ್ಸಲ ಸಿಕ್ಕು, ಗಾಡಿ ಗಿಫ್ಟ್ ಏನೋ ಸಿಕ್ಬಿಟ್ಟು ಅನ್ಎಕ್ಸ್ಪೆಕ್ಟ್ ಆಗಿ ನಾನು ಯಾರ ಜೊತೆಲ್ಲ ಮಾತಾಡ್ಬೇಕಾದ್ರೆ ಅವ್ರು ಗುರ್ಸಿ, ಸಾರ್ ನಿಮ್ಮ ವಾಯ್ಸ್ ಕೇಳಿ ಬಂದೆ, ನೀವು ಕೃಷ್ಣಮೂರ್ತಿ ಅಲ್ವಾ ಸರ್, ಅಲ್ಲಿ ಕರ್ಕೊಂಡು ಅದು ಮಾಡಿ ಇನ್ನೂ ಹಿಂಗೆ ಇದ್ದಿರಲ್ಲ ಸರ್, ಯಾಕೆ ಸರ್ ಸರ್ ಇವತ್ತು ಭಗವಂತ ನನಗೆ ನನಗೆ ಸಾಧ್ಯವಾದಷ್ಟು ಒಂದು ಆರ್ಥಿಕ ವ್ಯವಸ್ಥೆ ಚೆನ್ನಾಗಿಟ್ಟಿದ್ದಾನೆ, ನಿಮ್ಮ ಕಲೆನ ಏನು ಅಂತ ತೋರಿಸ್ಬೇಕು ಸರ್, ಬನ್ನಿ ಸರ್ ಸಿನಿಮಾ ಮಾಡೋಣ ಅಂತ ಅವತ್ತು ನನ್ನ ಕರ್ಕೊಂಡು ಬಂದು ಇವತ್ತು ಈ ವೇದಿಕೆ ಈ ವೇದಿಕೆ ಬರೋ ಮಟ್ಟಿಗೆ ಈ ಒಂದು ಟ್ರೈಲರ್ ಬಿಡುಗಡೆ ಆಗಿ ಒಂದು ಸಿನಿಮಾ ಬಿಡುಗಡೆ ಆಗೋ ಮಟ್ಟಿಗೆ ಇವರು ತಂದಿದ್ದಾರೆ. ಇವ್ರಿಗೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಎಲ್ಲರಿಗೂ ನಮಸ್ಕಾರ.
Thank you sir. ಹಾಗೆ ಕೊನೆಯದಾಗಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.